CCN ನ್ಯೂಸ್ಗೆ ಸ್ವಾಗತ. ನಾನು ಸ್ನೇಹರಾಜ್. ಇಂದಿನ ಮುಖ್ಯಾಂಶಗಳು. ವಿಳಾಸಪುರ ಫೆಬ್ರವರಿ 18ಕ್ಕೆ ಶ್ರೀ ಇಸ್ಮಾಯಿಲ್ ಶಾಹ್ ಖಾದ್ರಿ ಶನಿ ಸಾಹೇಬ್ ದರ್ಗಾ 17ನೇ ಜಾತ್ರಾ ಮಹೋತ್ಸವ, ಪೂಜ್ಯ ಸಂಭಾಜಿ ಮಹಾರಾಜರು. ಮಾರ್ಚ್ 14ರಂದು ಬೃಹತ್ ಲೋಕ ಅದಾಲತ್ ಸದುಪಯೋಗ ಪಡೆದುಕೊಳ್ಳಲು ಮನವಿ, ನ್ಯಾಯಾಧೀಶ SB Rahman. ಅಕ್ರಮ ಲ್ಯಾಟ್ರೈಟ್ ದಂಧೆಕೋರರಿಗೆ ಬಿಸಿ ಮುಟ್ಟಿಸಿದ ಅಧಿಕಾರಿಗಳು. ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವಲ್ಲಿ ಶಿಕ್ಷಕರ ಪಾತ್ರ ಅತಿ ಮುಖ್ಯವಾದದ್ದು, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ. ಬೀದರ್ ತಾಲೂಕಿನ ವಿಳಾಸ್ಪುರ್ ಗ್ರಾಮದಲ್ಲಿ ಶ್ರೀ ಇಸ್ಮಾಯಿಲ್ ಶಾಹಾ ಖಾದ್ರಿ ದರ್ಗಾ ಶನಿ ಸಾಹೇಬ್ ದರ್ಗಾದ 17ನೇ ಸಂದಾಲ್ ಜಾತ್ರಾ ಮಹೋತ್ಸವವನ್ನು ಫೆಬ್ರವರಿ 18ರಂದು ಏಕತಾ ಆಶ್ರಮ್ ಟ್ರಸ್ಟ್ನಿಂದ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ ಎಂದು ಟ್ರಸ್ಟ್ ಅಧ್ಯಕ್ಷರಾದ ಪೂಜ್ಯ ಸಂಭಾಜಿ ಮಹಾರಾಜರು ತಿಳಿಸಿದರು. ಶುಕ್ರವಾರ ದರ್ಗಾದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಪೂಜ್ಯರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಜಾತ್ರೆಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ ಎಂದು ತಿಳಿಸಿದರು. ಜಾತಿ, ಮತ, ಪಂಥ ಎನ್ನದೆ ಸರ್ವಧರ್ಮೀಯರ ಸಹಕಾರದಿಂದ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಗುತ್ತಿದೆ ಎಂದರು. ಯಾವ ಭಕ್ತರು ಶ್ರದ್ಧೆ ಭಕ್ತಿಯಿಂದ ಬಂದು ಬಾಬಾ ಅವರ ದರ್ಶನ ಪಡೆದು ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಂಡಿರುವ ನೂರಾರು ಭಕ್ತರಿದ್ದಾರೆ. ಹೀಗಾಗಿ ಗ್ರಾಮದಲ್ಲಿ ಪವಾಡ ಸುಕ್ಷೇತ್ರವಾಗಿ ಮಾರ್ಪಟ್ಟಿದೆ ಎಂದು ತಿಳಿಸಿದರು. ಜಾತ್ರೆಯಲ್ಲಿ ಗ್ರಾಮದ ಹಾಗೂ ಸುತ್ತಲಿನ ಹಳೆಂಬರ್, ಜನವಾಡ ಸೇರಿದಂತೆ ಇತರೆ ಗ್ರಾಮಗಳಿಂದ ಸಾವಿರಾರು ಭಕ್ತರು ಆಗಮಿಸಿ ದರ್ಶನ ಪಡೆದು ಪುನೀತರಾಗಲು ಮನವಿ ಮಾಡಿದರು. ಇದೇ ವೇಳೆ ಟ್ರಸ್ಟ್ ಪದಾಧಿಕಾರಿಗಳು ಮಾತನಾಡಿ, ಜಾತ್ರೆಯ ಪ್ರಯುಕ್ತ ಗ್ರಾಮದ ಶ್ರೀ ಇಸ್ಮಾಯಿಲ್ ಶಾಹ ಖಾದ್ರಿ ದರ್ಗಾದಿಂದ ಒಂಟೆಯ ಮೇಲೆ ಆರಂಭವಾಗುವ ಭವ್ಯ ಮೆರವಣಿಗೆಯು ಗ್ರಾಮದ ರಸ್ತೆಗಳ ಮೂಲಕ ಮರಳಿ ದರ್ಗಾಕ್ಕೆ ತೆರಳಿ ಸಮಾವೇಶಗೊಳ್ಳಲಿದೆ. ಖ್ಯಾತ ಕಲಾವಿದರು, ಹಾಸ್ಯಗಾರರು ಆಗಮಿಸಿ ತಮ್ಮ ಕಲೆಯನ್ನು ಪ್ರದರ್ಶನ ಮಾಡಲಿದ್ದಾರೆ ಎಂದು ಮಾಹಿತಿ ನೀಡಿದರು. ಈ ಭಾಗದಲ್ಲಿ ಹಳೆಂಬೂರ್ ವೀರಭದ್ರೇಶ್ವರ ಮುತ್ಯ ಅವರ ಜಾತ್ರೆಯ ನಂತರ ವಿಜೃಂಭಣೆಯಿಂದ ನಡೆಯುವ ಜಾತ್ರೆ ಯಾವುದಾದರೂ ಇದೆ ಅಂದರೆ ವಿಳಾಸಪುರದ ಶ್ರೀ ಇಸ್ಮಾಯಿಲ್ ಶಾಹ ಖಾದ್ರಿ ದರ್ಗಾ.
ಶನಿ ಸಾಹೇಬ್ ದರ್ಗಾ ಸಂದಲ್ ಜಾತ್ರೆ ಎಂದು ತಿಳಿಸಿದರು. ಈ ಜಾತ್ರೆಯಲ್ಲಿ ಗ್ರಾಮದ ಎಲ್ಲರೂ ಸೇರಿ ಕೊಂಡಾಡಿ ಜಾತ್ರೆಯನ್ನು ಭೇದ ಎನ್ನದೆ ಒಟ್ಟಿಗೆ ಸೇರಿ ತನು ಮನ ಧನದಿಂದ ಸಹಾಯ ಮಾಡಿ ಅದ್ಭುತವಾಗಿ ಆಚರಿಸುವ ಪರಂಪರೆ ಇದೆ ಎಂದರು. ಇದೇ ವೇಳೆ ಕಾಮಿಡಿ ಆಕ್ಟರ್ ಆದಂಥ ರಘುಪ್ರಿಯ ಅವರು ಮಾತನಾಡಿದರು.
ಸಾಹೇಬ್ ಮತ್ತು ಇಸ್ಮಾಯಿಲ್ ಖಾದ್ರಿ ದರ್ಗಾದ 17ನೇ ಸಂದಲ್ ಜಾತ್ರಾ ಮಹೋತ್ಸವಕ್ಕೆ ಸರ್ವರಿಗೂ ಹಾರ್ದಿಕ ಶುಭಾಶಯಗಳು. ತಾವೇ ಕೇಳಿದಂತೆ ಇಲ್ಲಿ ಭಾಳಷ್ಟು ಏನದ ಅಂದ್ರೆ ರೋಗ ರುಜಿನ ಈ ಥರದ್ದು ಏನದ ಅಂದರೆ ಪೀಡೆ ಪಿಶಾಚಿ ಏನೇ ಇದ್ರೂ ಏನದ ಅಂದ್ರೆ ದರ್ಗಾದಲ್ಲಿ ವಾಸಿ ಆಗಿರುವುದು. ಮತ್ತು ಈ ಭಾಗದಲ್ಲಿ ಏನದ ಅಂದ್ರೆ ವಿಳಾಸ್ಪುರ ಒಂದು ಸುಕ್ಷೇತ್ರ ಆಗಿ ಅದಕ್ಕೆ ಕಾರಣಭೂತಾದ ನಮ್ಮ ಗುರುಗಳಾಗಿರುವ ಮುರಳಿ ಮಹಾರಾಜರ ಆಶೀರ್ವಾದದಿಂದ ಸಮಸ್ತ ಜನರಿಗೆ ಬಂದಿರುವಂತಹ ಎಲ್ಲ ಅವರು ಬೇಡಿರುವಂತಹ ಬೇಡಿಕೆಗಳನ್ನು ಈಡೇರಿಸುವಂತಹ ಕಲ್ಪವೃಕ್ಷ ಆಗಿರುವಂತಹ ಶನಿ ಸಾಹೇಬ್ ಮತ್ತು ಇಸ್ಮಾಯಿಲ್ ಖಾದ್ರಿ ಯಾರಿಗೇನದಂದ್ರೆ ಮಕ್ಕಳ ಭಾಗ್ಯ, ಯಾರಿಗೇನದ ಅಂದ್ರೆ ಏನೇ ಕುಂದು ಕೊರತೆ ಇರಲಿ, ಆ ಕುಂದು ಕೊರತೆಯನ್ನು ದೂರ ಮಾಡಿರುವಂತಹ ಇಸ್ಮಾಯಿಲ್ ಖಾದ್ರಿ ಅವ್ರದ್ದು 17ನೇ ಜಾತ್ರೆ ಮಹೋತ್ಸವ. ಇದಕ್ಕೆ ಅಂಗವಾಗಿ ಎಲ್ಲ ಗ್ರಾಮಸ್ಥರು, ಹಿರಿಯರು ಹಾಗೆ ನಮ್ಮ ಜನೋಡ ಸುತ್ತಮುತ್ತಲಿನ ನಮ್ಮ ಹಳೆಂಬುರದ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಮತ್ತು ಮಾಜಿ ಅಧ್ಯಕ್ಷರು ಈ ಥರದ ಎಲ್ಲರೂ ಕಲ್ತಿದ್ದು ಒಂದು ದೊಡ್ಡ ಜಾತ್ರೆ. ನಮ್ಮ ರಘುಪ್ರಿಯರಾಗಲಿ ಈ ಕಡೆ ಅವರಿವರೆನ್ನದೇ ಎಲ್ಲ ಏನದ ಅಂದ್ರೆ ಇದು ಜಾತ್ರೆಗೆ ಏನದಂದ್ರೆ ಪ್ರೋತ್ಸಾಹ ಮಾಡಿ ಈ ಜಾತ್ರೆ ಏನದ ಅಂದ್ರೆ ನಡೆಸ್ಕೊಡ್ಬೇಕು ಅಂಥೇಳಿ ಎಲ್ಲರೂ ವಿಚಾರ ಮಾಡಿದ್ದಕ್ಕೆ ಏನದ ಅಂದ್ರೆ ಇದು ಮಾಡಕತ್ಯಾರ. ಇದೇ ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡವು ಸರ್ವರಿಗೂ ಏನದ ಅಂದ್ರೆ ಅವರಿವರೆನ್ನದೇ ಸರ್ವರಿಗೂ ಏನದ ಅಂದ್ರೆ ಆಹ್ವಾನ ಮಾಡುತ್ತಿದ್ದೇವೆ. ಅವನಾರವ ಅವನಾರವ ಅವ ನಮ್ಮವ ಅವ ನಮ್ಮವ ಅವ ನಮ್ಮ ಮನೆಯ ಮಗನಿಂದಿ ಶ್ರೇಯ ಕೂಡಲ ಸಂಗಮ ದೇವ ಅಂತೆ ಅವರಿವರೆನ್ನದೇ ಸರ್ವ ಧರ್ಮದ ಜಾತ್ರೆ ಅಂತೇಳುದು ಎಲ್ಲರಿಗೇನದಂದ್ರೆ ಈ ಜಾತ್ರೆಗೆ ಆಹ್ವಾನ ಮಾಡ್ತಿದ್ದೇವೆ ಅಂಥೇಳಿ ಸರ್ವರಿಗೂ ಶರಣು ಶರಣಾರ್ಥಿ.
ಎಲ್ಲರಿಗೂ ನಮಸ್ಕಾರ. ಇಂದಿನ ಒಂದು ಈ ಪ್ರೆಸ್ ಮೀಟ್ನಲ್ಲಿ ಭಾಗವಹಿಸಿದಂಥ ಎಲ್ಲ ಗುರು ಹಿರಿಯರು, ಹೀಗೆ ಸಮಯದ ಅಭಾವ ಇದೆ, ಹಾಗಾಗಿ ಯಾರ್ದು ಹೆಸರು ತಗೊಳ್ಳಾರ್ದೇ ಅವರಿವರೆನ್ನದೇ ಸರ್ವರಿಗೂ ಈ ಒಂದು ಪ್ರೆಸ್ ಮೀಟ್ಗೆ ಹಾರ್ದಿಕ ಸ್ವಾಗತವನ್ನು ಮಾಡ್ತೇವೆ. ಈ ಪ್ರೆಸ್ ಮೀಟ್ ಕರೆದಿರುವ ಒಂದು ಕಾರಣ ಏನಪ್ಪ ಅಂತಂದರೆ, ಇದೇ ತಿಂಗಳು ಬರುವ 18ರಂದು ಅತಿ ವಿಜೃಂಭಣೆಯಿಂದ ನಮ್ಮ ವಿಲಾಸ್ಪುರ್ ಗ್ರಾಮದಲ್ಲಿ 17ನೇ ಸಂದಲ್ ಜಾತ್ರಾ ಮಹೋತ್ಸವವನ್ನು ಸರ್ವ ಸದ್ಭಕ್ತ ಮಂಡಳಿ, ಸರ್ವ ಸದ್ಭಕ್ತರ ಸೇವೆಯಿಂದ, ಸರ್ವ ಸದ್ಭಕ್ತರ ಆಗಮನದಿಂದ, ಸರ್ವ ಸದ್ಭಕ್ತರಿಂದ ಆಶೀರ್ವಾದದಿಂದ ಹಾಗೂ ಪೂಜ್ಯ ಅಪ್ಪಾಜಿಯವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಜರುಗಲಿದೆ. ಈ ಕಾರ್ಯಕ್ರಮ ಯಾವ ರೀತಿ ನಾವು ಮಾಡಲಿದ್ದೇವೆ ಮತ್ತು ಭಕ್ತರಿಗೆ ಯಾವ ರೀತಿ ಕರೆ ಕೊಡಬೇಕಂತೇಳಿ ನಮ್ಮ.
ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ನಿರ್ದೇಶನದಂತೆ ಮಾರ್ಚ್ 14ರಂದು ಬೀದರ್ ಜಿಲ್ಲೆಯಲ್ಲಿ ಬೃಹತ್ ಲೋಕ ಅದಾಲತನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರಾದ SB Rahman ಹೇಳಿದರು. SB Rahman ಅವರು ಶುಕ್ರವಾರ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಕಚೇರಿ ಸಭಾಂಗಣದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಜಿಲ್ಲೆಯ ಎಲ್ಲ ನ್ಯಾಯಾಲಯಗಳಲ್ಲಿ ಪ್ರಸ್ತುತ ಚಾಲ್ತಿಯಲ್ಲಿರುವ ಆಸ್ತಿ ಪಾಲು ವಿಭಾಗ, ಸಿವಿಲ್ ಪ್ರಕರಣಗಳು, ಜೀವನಾಂಶ, ಚೆಕ್ ಬೌನ್ಸ್, ವಿದ್ಯುತ್ ಪ್ರಕರಣಗಳಲ್ಲಿ ರಾಜಿ ಮಾಡಿಕೊಳ್ಳುವಂತಹ ಪ್ರಕರಣಗಳು, ಕಾರ್ಮಿಕರ ಪ್ರಕರಣಗಳು, ಬ್ಯಾಂಕ್ ಪ್ರಕರಣಗಳು ಹಾಗೂ ವ್ಯಾಜ್ಯ ಪೂರ್ವ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥ ಮಾಡಲು ಅವಕಾಶ ಇರುತ್ತದೆ. ಆದ್ದರಿಂದ ಇದರ ಸದುಪಯೋಗವನ್ನು ಜಿಲ್ಲೆಯ ಸಾರ್ವಜನಿಕರು ಪಡೆದುಕೊಳ್ಳಬೇಕು ಎಂದು ಹೇಳಿದರು. ಜಿಲ್ಲೆಯಲ್ಲಿ ನಾವು ಒಟ್ಟು 18 ಲೋಕ ಅದಾಲತ್ ಬೆಂಚುಗಳನ್ನು ನಾವು ರಚಿಸಿರುತ್ತೇವೆಂದರು. ಸುದ್ದಿಗೋಷ್ಠಿಯಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದ ಪ್ರಕಾಶ್ ಅರ್ಜುನ್ ಬನ್ಸೋಡೆ ಸೇರಿದಂತೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಎಲ್ಲಾ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಗೌರವಾನ್ವಿತ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರ ನವದೆಹಲಿ, ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ <clears throat> Bengaluru ಇವರ ನಿರ್ದೇಶನದ ಮೇರೆಗೆ ಹಾಗೂ ಗೌರವಾನ್ವಿತ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಶ್ರೀ ಎಸ್.ವಿ. ರೆಹಮಾನ್ ಸಾಹೇಬ್ರವರ ಒಂದು ಮಾರ್ಗದರ್ಶನದಲ್ಲಿ ದಿನಾಂಕ 14/3/2026ರಂದು ಜಿಲ್ಲೆಯಾದ್ಯಂತ ರಾಷ್ಟ್ರೀಯ ಲೋಕ ಅದಾಲತನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ರಾಷ್ಟ್ರೀಯ ಲೋಕ ಅದಾಲತನ್ನು ನಾವು ಜಿಲ್ಲೆಯ ಎಲ್ಲ ನ್ಯಾಯಾಲಯಗಳಲ್ಲಿ, ಎಲ್ಲ ತಾಲೂಕು ನ್ಯಾಯಾಲಯಗಳ ಸಮೇತವಾಗಿ ಈ ಒಂದು ರಾಷ್ಟ್ರೀಯ ಲೋಕ ಅದಾಲತನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ನಾವು ಯಾವ್ಯಾವ ಪ್ರಕರಣಗಳನ್ನು ರಾಜ್ಯ ಸಂಧಾನಕ್ಕೆ ತೆಗೆದುಕೊಳ್ಳುತ್ತೇವೆ ಅಂತಂದರೆ, ನ್ಯಾಯಾಲಯದಲ್ಲಿ ಬಾಕಿ ಇರುವ partition suits, specific performance suits, money recovery suits, permanent injunction suits ಮತ್ತು ಕ್ರಿಮಿನಲ್ ಅಪರಾಧಿಕ ಪ್ರಕರಣಗಳನ್ನು, ರಾಜಿ ಆಗಬಹುದಾದ ಕ್ರಿಮಿನಲ್ ಅಪರಾಧಿಕ ಪ್ರಕರಣಗಳನ್ನು ಮತ್ತು ಚೆಕ್ ಬೌನ್ಸ್ ಕೇಸ್ ಇತ್ಯಾದಿ ಪ್ರಕರಣ ನಾವು ರಾಜಿ ಮಾಡಲಿಕ್ಕೆ ತೆಗೆದುಕೊಳ್ತಾ ಇದ್ದೀವಿ. ಕಳೆದ ಒಂದು ಲೋಕಾಲತ್ನಲ್ಲಿ ನಾವು ಡಿಸೆಂಬರ್ 13, 12, 2025ರಂದು ನಾವು ಲೋಕಾಲತ್ ಮಾಡಿದ್ದೇವೆ. ಸದರಿ ಲೋಕಾಲತ್ನಲ್ಲಿ ಒಟ್ಟು ನಾವು 46,116 ಪ್ರಕರಣಗಳನ್ನು ನಾವು ಇತ್ಯರ್ಥಪಡಿಸಿದ್ದೇವೆ. ಈ ಒಂದು ಮುಂಬರುವ ಲೋಕಾಲತ್ನಲ್ಲಿ ನಾವು ಹೆಚ್ಚಿನ ಪ್ರಕರಣಗಳನ್ನು ಇತ್ಯರ್ಥಪಡಿಸಲಿಕ್ಕೆ ನಾವು ಗುರಿಯನ್ನು ಹೊಂದಿದ್ದೇವೆ. ಈ ನಿಟ್ಟಿನಲ್ಲಿ ನಾವು ಎಲ್ಲ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ ಮತ್ತು ಎಲ್ಲ ಇಲಾಖಾ ಅಧಿಕಾರಿಗಳೊಂದಿಗೆ ನಾವು ಈಗಾಗಲೇ ಒಂದು ಸುತ್ತಿನ ಸಭೆಯನ್ನು ಮಾಡಿದ್ದೇವೆ. ಆ ಒಂದು ಪೊಲೀಸ್ ಅಧಿಕಾರಿಗಳಾಗಿರ್ಬೋದು ಅಥವಾ ಬ್ಯಾಂಕ್ ಮ್ಯಾನೇಜರ್ಸ್ ಆಗಿರ್ಬೋದು, SLO office ಅಥವಾ DC, AC ಇವರೆಲ್ಲ ಒಂದು ಅಧಿಕಾರಿಗಳ ಒಂದು ಸಭೆಯನ್ನು ಮಾಡಿದ್ದೇವೆ. ಈ ಒಂದು ರಾಷ್ಟ್ರೀಯ ಲೋಕಾಲತನ್ನು ತಾವು ಸಾರ್ವಜನಿಕರಿಗೆ ಇದರ ಲಾಭವನ್ನು ಪತ್ರಿಕಾ ಮಾಧ್ಯಮದಲ್ಲಿ ಪ್ರಸಾರ ಮಾಡೋದ್ರ ಮೂಲಕ ಈ ಒಂದು ರಾಷ್ಟ್ರೀಯ ಲೋಕಾಲತ್ನ ಹೆಚ್ಚಿಗೆ ಪ್ರಸಾರ ಕೊಡಬೇಕಂತ ಕೇಳಿಕೊಳ್ತೇನೆ. ಈ ರಾಷ್ಟ್ರೀಯ ಲೋಕಾಲತ್ದಿಂದ ಏನು ಲಾಭ ಇದೆ ಅಂತಂದರೆ, ಈ ನ್ಯಾಯಾಲಯದ ಬಾಕಿ ಇರುವ ಪ್ರಕರಣಗಳನ್ನು ಶೀಘ್ರಗತಿಯಲ್ಲಿ ವಿಲೇವಾರಿ ಆಗುತ್ತದೆ ಮತ್ತು ನ್ಯಾಯದಾನ <clears throat> ಬೇಗ ನ್ಯಾಯದಾನ ಸಿಗುತ್ತದೆ. ಈ ಒಂದು ರಾಷ್ಟ್ರೀಯ ಲೋಕಾಲತ್ ಜನರಿಗೆ ಭಾಳ ಅನುಕೂಲ ಆಗಿದೆ. ಒಂದು ಪಕ್ಷಗಾರರ ನಡುವೆ ಸುಮಧುರ ಬಾಂಧವ್ಯವನ್ನು ಏರ್ಪಡಿಸಲಿಕ್ಕೆ ಒಂದು ಸಹಾಯಕಾರಿಯಾಗಿದೆ ಅಂತ ಹೇಳ್ಬೋದು. ಆದ್ದರಿಂದ ಈ ರಾಷ್ಟ್ರೀಯ ಲೋಕಾಲತ್ ಜನರಿಗೆ ಶೀಘ್ರ ನ್ಯಾಯದಾನ ಮಾಡುವಲ್ಲಿ ಬಹಳ ಸಹಕಾರಿಯಾಗಿದೆ. ಆ ನಿಟ್ಟಿನಲ್ಲಿ ಈ ಒಂದು ರಾಷ್ಟ್ರೀಯ ಲೋಕಾಲತನ್ನು ಹೆಚ್ಚಿನ ಸಾರ್ವಜನಿಕರಿಗೆ ಹೆಚ್ಚು ಪ್ರಸಾರಣ ಮಾಡೋದ್ರ ಮೂಲಕ ಇದರ ಲಾಭವನ್ನು ಪಡೆದುಕೊಳ್ಳಲಿಕ್ಕೆ ತಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ಪ್ರಕಟಿಸಬೇಕಂತ ನಾನು ಕೋರುತ್ತೇನೆ. ಮುಂದೆ ನಮ್ಮ ಗೌರವಾನ್ವಿತ ಪ್ರಧಾನ ಮತ್ತು ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ಗೌರವಾನ್ವಿತ ಶ್ರೀ SV Ramanna ಸಾಹೇಬರು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ತಾರೆ ಸರ್.
ಮೆಂಬರ್ ಸೆಕ್ರೆಟರಿಯವರು ಎಲ್ಲರನ್ನು ಹೇಳಿದ್ದಾರೆ, ನಿಮಗೆಲ್ಲರಿಗೂ ಗೊತ್ತಿದೆ. ಲೋಕ ಅದಾಲತ್ ಅಂದರೆ ಜನರಿಗೋಸ್ಕರ ಯಾವುದೇ ಖರ್ಚಿಲ್ಲದೆ ರಾಜಿ ಮಾಡಿಕೊಂಡು.
ಬೀದರ್ ಜಿಲ್ಲೆಯ ವಿವಿಧ ಗ್ರಾಮಗಳಲ್ಲಿ ಅಕ್ರಮವಾಗಿ ಲ್ಯಾಟ್ರೈಟ್ ಕಲ್ಲು ಗಣಿಗಾರಿಕೆ ನಡೆಸುತ್ತಿದ್ದ ಅಕ್ರಮ ದಂಧೆಕೋರರಿಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಬಿಸಿ ಮುಟ್ಟಿಸಿದ್ದಾರೆ. ಹಿರಿಯ ಭೂವಿಜ್ಞಾನಿಗಳಾದ ವಿಶ್ವನಾಥ್, ಧನ್ರಾಜ್ ಹಾಗೂ ಲೋಕೇಶ್ ನೇತೃತ್ವದಲ್ಲಿ ದಾಳಿ ನಡೆಸಿ ಅಕ್ರಮ ಲ್ಯಾಟ್ರೈಟ್ ದಂಧೆಗೆ ಬಳಸುತ್ತಿದ್ದ ವಾಹನ, ಯಂತ್ರೋಪಕರಣಗಳನ್ನು ವಶಕ್ಕೆ ಪಡೆದಿದ್ದಾರೆ. ಬೀದರ್ ಜಿಲ್ಲೆಯ ಮನ್ನಳ್ಳಿ, ಮಲ್ಚಾಪುರ್, ಕಾಡವಾದ್ ಗ್ರಾಮಗಳ ಪಟ್ಟಾ ಲ್ಯಾಂಡ್ಗಳಲ್ಲಿ ಇಲಾಖೆಯ ಯಾವುದೇ ಅನುಮತಿ ಪಡೆಯದೆ ಅವ್ಯವಹಾರವಾಗಿ ಕೆಂಪು ಕಲ್ಲು ಗಣಿಗಾರಿಕೆ ನಡೆಸುತ್ತಿದ್ದರು. ಈ ಬಗ್ಗೆ ಮಾಹಿತಿ ಬಂದ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ದಾಳಿ ನಡೆಸಿ ಅಕ್ರಮ ದಂಧೆಕೋರರ ಹೆಡೆಮುರಿ ಕಟ್ಟಿದ್ದಾರೆ. ಅಲ್ಲದೆ ಲ್ಯಾಟ್ರೈಟ್ ಗಣಿಗಾರಿಕೆ ಬಳಸುತ್ತಿದ್ದ 2 ಲಾರಿ, 1 ಟ್ರ್ಯಾಕ್ಟರ್ ಮತ್ತು 4 ಟಿಲ್ಲರ್ ಯಂತ್ರಗಳನ್ನು ಜಪ್ತಿ ಮಾಡಿದ್ದು, ಮುಂದಿನ ಕ್ರಮಕ್ಕಾಗಿ ಸಂಬಂಧಿಸಿದ ಪೊಲೀಸ್ ಠಾಣೆಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಹಸ್ತಾಂತರಿಸಿದ್ದಾರೆ.
ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವಲ್ಲಿ ಶಿಕ್ಷಕರ ಪಾತ್ರ ಅತಿ ಮುಖ್ಯ ಎಂದು ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ತಿಳಿಸಿದರು. ಅವರು ಗುರುವಾರ ಶಾಹೀನ್ ಪದವಿ ಪೂರ್ವ ಕಾಲೇಜ್ ಸಭಾಂಗಣದಲ್ಲಿ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರ ಕಚೇರಿ ಬೀದರ್ ವತಿಯಿಂದ 2025-26ನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶ ಉತ್ತಮಪಡಿಸಲು ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಸಭೆ ಕಾರ್ಯಾಗಾರ ಉದ್ಘಾಟಿಸಿ ಮಾತನಾಡಿದರು. ಎಸ್ಎಸ್ಎಲ್ಸಿ ಪೂರ್ವ ಸಿದ್ಧತಾ ಪರೀಕ್ಷೆ 1, 2ರಲ್ಲಿ 0% ಫಲಿತಾಂಶ ಮತ್ತು 50% ಫಲಿತಾಂಶ ಬಂದಂತಹ ಶಾಲೆಗಳಲ್ಲಿ ಬೆಳಗ್ಗೆ ಮತ್ತು ಸಾಯಂಕಾಲ ವಿಶೇಷ ತರಗತಿ ತೆಗೆದುಕೊಂಡು ಮೂರನೇ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಬರುವಂತೆ ಶಿಕ್ಷಕರು ನೋಡಿಕೊಳ್ಳಬೇಕೆಂದರು. ಜಿಲ್ಲೆಯ 0% ಫಲಿತಾಂಶ ಬಂದಂತಹ ಶಾಲೆಗಳಲ್ಲಿ ಶಿಕ್ಷಕರನ್ನು ಹೊಣೆಗಾರರನ್ನಾಗಿ ಮಾಡಲಾಗುವುದು ಹಾಗೂ ಅಂತಹ ಶಿಕ್ಷಕರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಜಿಲ್ಲಾಧಿಕಾರಿಗಳು ಎಚ್ಚರಿಕೆ ನೀಡಿದರು. ವಾರ್ಷಿಕ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಬರುವ ನಿಟ್ಟಿನಲ್ಲಿ ಎಲ್ಲ ಶಿಕ್ಷಕರು ಪ್ರಾಮಾಣಿಕವಾಗಿ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡಬೇಕು. ಫಲಿತಾಂಶ ಉತ್ತಮಗೊಳಿಸಲು ಈಗಾಗಲೇ ಕೆಕೆಆರ್ಡಿಬಿ ವತಿಯಿಂದ ಪ್ರತಿ ತಾಲೂಕಿಗೆ 25 ಲಕ್ಷ ರೂಪಾಯಿ ವೆಚ್ಚ ಮಾಡಿ ವಿಷಯವಾರು ಅತಿಥಿ ಶಿಕ್ಷಕರುಗಳನ್ನು ತೆಗೆದುಕೊಂಡು ವಿಶೇಷ ಬೋಧನೆಗೆ ಕ್ರಮ ವಹಿಸಲಾಗಿದೆ. ಈಗಾಗಲೇ ಅನೇಕ ಕಾರ್ಯಾಗಾರ ಆಯೋಜಿಸಿ ಶಿಕ್ಷಕರಿಗೆ ಸಲಹೆ ಸೂಚನೆ ನೀಡಿದರೂ ಸಹ ಉತ್ತಮ ಫಲಿತಾಂಶ ಬರುತ್ತಿಲ್ಲವೆಂದು ಜಿಲ್ಲಾಧಿಕಾರಿಗಳು ವಿಷಾದ ವ್ಯಕ್ತಪಡಿಸಿದರು. ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.